ಹಾಯ್, ನಮಸ್ತೆ ವೀಕ್ಷಕರೇ. HP petroleum ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಷ್ಟು ಹುದ್ದೆಗಳು ಲಭ್ಯವಿದೆ, ಅರ್ಜಿ ಸಲ್ಲಿಸುವ ವಿಧಾನ ಯಾವುದು ಹಾಗೂ ಅರ್ಜಿ ಸಲ್ಲಿಸಲು ಪ್ರಾರಂಭ ಹಾಗೂ ಕೊನೆಯ ದಿನಾಂಕ ಏನು ಹಾಗೂ ವೇತನ ಶ್ರೇಣಿ ಏನು, ಇದೆಲ್ಲರ ಬಗ್ಗೆ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ತಡ ಮಾಡದೆ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಅರ್ಜಿ ಪ್ರಾರಂಭವಾದ ದಿನಾಂಕ 15 ಜನವರಿ 2025 ಆಗಿದೆ. ಜೊತೆಗೆ ಇದಕ್ಕೆ ಕೊನೆಯ ದಿನಾಂಕ ಬಂದು, ಅರ್ಜಿಯನ್ನ ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಿತ್ತು, ಇದಕ್ಕೆ ಕೊನೆಯ ದಿನಾಂಕ 14 ಫೆಬ್ರವರಿ 2025 ಆಗಿದೆ. ಇಲ್ಲಿ ಹುದ್ದೆಗಳ ವಿವರಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್ ಮೆಕ್ಯಾನಿಕಲ್, ಈ ಹುದ್ದೆಗೆ 30,000ದಿಂದ 1,20,000ದವರೆಗೆ ಇಲ್ಲಿ ವೇತನ ಶ್ರೇಣಿಯನ್ನು ನಿಗದಿಪಡಿಸಿದ್ದು, ಇಲ್ಲಿ ಒಟ್ಟು 130 ಹುದ್ದೆಗಳು ಲಭ್ಯವಿದ್ದು ಈ ಹುದ್ದೆಗೆ. ಜೊತೆಗೆ ಮ್ಯಾಕ್ಸಿಮಮ್ ಏಜ್ ಅಂದ್ರೆ ಗರಿಷ್ಠ ಇಲ್ಲಿ 25 ವರ್ಷಗಳು ಇರಬೇಕು ಅಂತ ಇಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಡಿಪ್ಲೊಮಾದಲ್ಲಿ ಅವರು 3 ವರ್ಷದ ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ ಮಾಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕಲ್, ಇದಕ್ಕೂ ಸಹ 30ರಿಂದ 1,20,000ದವರೆಗೆ ಇಲ್ಲಿ ವೇತನ ಶ್ರೇಣಿಯನ್ನು ನಿಗದಿಪಡಿಸಿದ್ದು, ಇಲ್ಲಿ 65 ಹುದ್ದೆಗಳು ಲಭ್ಯವಿದೆ. ಜೊತೆಗೆ ಇಲ್ಲಿ 25 ವರ್ಷಗಳು ಮ್ಯಾಕ್ಸಿಮಮ್ ಅಂತ ಇಲ್ಲಿ ಅವರು ಕೇಳ್ತಾ ಇದ್ದಾರೆ. ಇಲ್ಲಿ ಸಹ ಡಿಪ್ಲೊಮಾದಲ್ಲಿ 3 ವರ್ಷ ಡಿಗ್ರಿಯನ್ನ ಪಡೆದಿರಬೇಕು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್. ಅದರ ಜೊತೆಗೆ ಇಲ್ಲಿ ಮೂರನೇ ಹುದ್ದೆ ನೋಡೋದಾದ್ರೆ ಜೂನಿಯರ್ ಎಕ್ಸಿಕ್ಯೂಟಿವ್ ಇನ್ಸ್ಟ್ರುಮೆಂಟೇಷನ್ ಅಂತ. ಇದಕ್ಕೂ ಸಹ ವೇತನ ಶ್ರೇಣಿ 30,000ದಿಂದ 1,20,000 ರೂಪಾಯಿಯನ್ನು ನಿಗದಿಪಡಿಸಿದ್ದಾರೆ. ಇದಕ್ಕೂ ಇಲ್ಲಿ 37 ಹುದ್ದೆಗಳು ಲಭ್ಯವಿದ್ದು, ಇದಕ್ಕೂ ಸಹ ವಯೋಮಿತಿ 25 ವರ್ಷ ನಿಗದಿಪಡಿಸಿದ್ದಾರೆ. ಇಲ್ಲಿಯೂ ಸಹ diploma degree in instrumentation engineering ಅಲ್ಲಿ 3 ವರ್ಷ ಮಾಡಿರಬೇಕು. ಜೊತೆಗೆ ಇಲ್ಲಿ ನಾಲ್ಕನೇ ಹುದ್ದೆ ನೋಡೋದಾದ್ರೆ ಜೂನಿಯರ್ ಎಕ್ಸಿಕ್ಯೂಟಿವ್ ಕೆಮಿಕಲ್, ಇಲ್ಲೂ ಸಹ ವೇತನ ಶ್ರೇಣಿ ಬಂದು 30,000ದಿಂದ 1,20,000ದವರೆಗೆ ನಿಗದಿಪಡಿಸಿದ್ದಾರೆ. ಒಟ್ಟು ಹುದ್ದೆಗಳು ಇಲ್ಲಿ ಎರಡು ಲಭ್ಯವಿದ್ದು, ಇಲ್ಲಿಯೂ ಸಹ ವಯೋಮಿತಿ 25 ವರ್ಷ ಅವರು ನಿಗದಿಪಡಿಸಿದ್ದಾರೆ. ಇಲ್ಲಿಯೂ ಸಹ ಡಿಪ್ಲೊಮಾ ಕೆಮಿಕಲ್ ಇಂಜಿನಿಯರಿಂಗ್ ಅಲ್ಲಿ 3 ವರ್ಷ ಪೂರೈಸಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಕೆಲವೊಂದು ಮಾಹಿತಿಗಳನ್ನ ನೋಡೋದಾದ್ರೆ ಡಿಪ್ಲೊಮಾದಲ್ಲಿ ಅವರು ಒಂದು ಸರ್ಟಿಫಿಕೇಟ್ ನ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದ್ರಲ್ಲಿ ಅನ್ನೋದನ್ನ ನೋಡೋದಾದ್ರೆ ಮೆಕ್ಯಾನಿಕಲ್ ಅಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ engineering, instrumentation ಅಲ್ಲಿ instrumentation, instrumentation and control, instrumentation and electronics engineering. ಅದೇ ರೀತಿ ಕೆಮಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡೋದಾದ್ರೆ chemical engineering and chemical technology. ಇಷ್ಟು ಅಂಶಗಳಿಗೆ ಸಂಬಂಧಪಟ್ಟಂತೆ ತಾವು ಒಂದು ಸರ್ಟಿಫಿಕೇಟ್ ನ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಿನಿಮಮ್ 60% ಅಂಕಗಳೊಂದಿಗೆ ಡಿಗ್ರಿಯನ್ನ ಪಾಸ್ ಮಾಡಿರಬೇಕು ಡಿಪ್ಲೊಮಾದ. ಇದು ಸಾಮಾನ್ಯ ವರ್ಗದವರಿಗೆ ಆಗಿದೆ. ಅದೇ ರೀತಿ SC, ST, physically disable ಪರ್ಸನ್ಗಳಿಗೆ ಶೇಕಡ 50% ರಿಂದ ಅವರು ಉತ್ತೀರ್ಣರಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಆಯ್ಕೆ ವಿಧಾನವನ್ನ ನೋಡೋದಾದ್ರೆ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಇಲ್ಲಿ ಒಂದು ಟೆಸ್ಟ್ ಇರುತ್ತೆ. ಜೊತೆಗೆ ಗ್ರೂಪ್ ಟಾಸ್ಕ್ ಅಥವಾ ಗ್ರೂಪ್ ಡಿಸ್ಕಷನ್, ಜೊತೆಗೆ ಸ್ಕಿಲ್ ಟೆಸ್ಟ್, ಆಮೇಲೆ ಪರ್ಸನಲ್ ಇಂಟರ್ವ್ಯೂ ಅಂದ್ರೆ ನೇರ ಸಂದರ್ಶನ ಇಲ್ಲಿ ಮಾಡಲಾಗುತ್ತದೆ. ಸೊ ಎಲ್ಲರೂ ಇಲ್ಲಿ ಸಹ ಈ ಮೇಲ್ಗಡೆ ನಮೂದಿಸಿದ ಎಲ್ಲಾ ಹುದ್ದೆಗಳಿಗೆ ಅವರಿಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಡೆಸಲಾಗುತ್ತದೆ. ಆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಎರಡು ಅಂಶಗಳನ್ನ ಒಳಗೊಂಡಿತ್ತು. ಅವು ಯಾವುವು ಎಂಬುದರ ಬಗ್ಗೆ ನೋಡೋದಾದ್ರೆ ಇಲ್ಲಿ ಒಂದನೇ ಹಂತ ಬಂದು ಜನರಲ್ ಆಪ್ಟಿಟ್ಯೂಡ್ ಅಂತ ಇರುತ್ತೆ. ಇಲ್ಲಿ ಅಬ್ಜೆಕ್ಟಿವ್ ಕ್ವಶನ್ಸ್ ಇರುತ್ತೆ, ಅಂದ್ರೆ ಬಹು ಆಯ್ಕೆಯ ಪ್ರಶ್ನೆಗಳು ಇಲ್ಲಿ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ಇದು ಜನರಲ್ ಆಪ್ಟಿಟ್ಯೂಡ್ ಟೆಸ್ಟ್ ಇದ್ದು, ಅದರಲ್ಲಿ quantitative aptitude test and intellectual potential test ಅಂತ ಈ ಎರಡು ಅಂಶಗಳು ಅದರಲ್ಲಿ ಇರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅನ್ನೋದಾದ್ರೆ ಟೆಕ್ನಿಕಲ್ ಪ್ರೊಫೆಷನಲ್ ನಾಲೆಜ್. ಅಂದ್ರೆ ಇದರಲ್ಲಿ ತಾವು ಏನ್ ಡಿಗ್ರಿ ಉತ್ತೀರ್ಣಗೊಂಡಿರ್ತೀರೋ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇಲ್ಲಿ ಅದರ ಬಗ್ಗೆ ಒಂದು ಟೆಸ್ಟ್ ತರ ಇಲ್ಲಿ ಅವರು ನಡೆಸ್ತಾರೆ. ಅದರ ಬಗ್ಗೆ ನಿಮಗೆ ಯಾವ ರೀತಿ ನಾಲೆಡ್ಜ್ ಇದೆ, ಓದಿದೆ ಅಂತಹ ಒಂದು ಪದವಿಯ ಬಗ್ಗೆ ಅನ್ನೋದನ್ನ ತಿಳ್ಕೊಳ್ಳೋಕೆ. ಸೊ ಇದಿಷ್ಟು ಆಯ್ಕೆ ಪ್ರಕ್ರಿಯೆ ಆಗಿದೆ. ಅದರ ಜೊತೆಗೆ ಇಲ್ಲಿ ವೇತನ ಶ್ರೇಣಿ ಮತ್ತೊಮ್ಮೆ ಅವರು ಉಲ್ಲೇಖ ಮಾಡಿದ್ದಾರೆ. 30,000ದಿಂದ 1,20,000ದವರೆಗೆ ಅಂತ ಇಲ್ಲಿ ಅವರು ಹೇಳಿದ್ದಾರೆ. ಇದೊಂದು ಒಳ್ಳೆಯ ವಿಷಯ. ಸೊ ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೋಡೋದಾದ್ರೆ, ಇದಕ್ಕೆ ಆನ್ಲೈನ್ ಮುಖಾಂತರ ತಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ದು, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಇದರ ಒಂದು ಅಫಿಷಿಯಲ್ ವೆಬ್ಸೈಟ್ ನ ನಾನು ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ತಾವು ಅಲ್ಲಿ ವೀಕ್ಷಿಸುವುದರ ಮೂಲಕ ತಾವು ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಇದರ ಒಂದು ಅಧಿಕೃತ PDF ನ ಸಹ ನಾನು ಯೂಟ್ಯೂಬ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ತಾವು ಕ್ಲಿಕ್ ಮಾಡಿ ಇದನ್ನ ಪಡೆದು ಸಂಪೂರ್ಣವಾಗಿ ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಅದೇ ರೀತಿ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅನ್ನ ನೋಡೋದಾದ್ರೆ, ಇಲ್ಲಿ SC STಗಳಿಗೆ 5 ವರ್ಷದ ವಯೋಮಿತಿಯನ್ನ ಅವರು ಸಡಿಲಿಕೆ ಕೊಟ್ಟಿದ್ದಾರೆ. ಅದರ ಜೊತೆಗೆ OBCಗೆ 3 ವರ್ಷಗಳ ಸಡಿಲಿಕೆ, ಅದೇ ರೀತಿ 10 ವರ್ಷ ಫಿಸಿಕಲಿ ಡಿಸೇಬಲ್ ಪರ್ಸನ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಸಡಲಿಕೆ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಮುಂದೆ ಇಲ್ಲಿ ಅರ್ಜಿಯ ಶುಲ್ಕಗಳನ್ನ ಎಷ್ಟು ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ವೀಕ್ಷಿಸಬಹುದು. 1180 ರೂಪಾಯಿ ಅರ್ಜಿ ಶುಲ್ಕವನ್ನ ನಿಗದಿಪಡಿಸಿದ್ದು, ಇದು GST ಸೇರಿಸಿ ಇಲ್ಲಿ ಟೋಟಲ್ 1180 ರೂಪಾಯಿ ಇಲ್ಲಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಇಲ್ಲಿ SC, ST ಮತ್ತೆ ಫಿಸಿಕಲಿ ಡಿಸೇಬಲ್ ಪರ್ಸನ್ಗಳಿಗೆ ಇಲ್ಲಿ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಇದೊಂದು ಬಹಳ ಒಳ್ಳೆಯ ವಿಷಯ. ಸೊ ಇದಿಷ್ಟು ಈ ಹಿಂದೂಸ್ತಾನ್ ಪೆಟ್ರೋಲಿಯಂಗೆ ಸಂಬಂಧಪಟ್ಟ ಹುದ್ದೆಗಳಿಗೆ ಮಾಹಿತಿಯಾಗಿತ್ತು. ಇದೇ ರೀತಿ ಡೈಲಿ ಹೆಚ್ಚಿನ ಉದ್ಯೋಗದ ಮಾಹಿತಿಗಾಗಿ ದಯವಿಟ್ಟು ನಮ್ಮ Karunadu Vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. Thank you, thank you for watching.